ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ತಾಲ್ಲೂಕಿನ ಹೆಬ್ರಿ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯಲ್ಲಿ ಬರುವ ದಂಡುಪಾಳ್ಯ ಕ್ರಾಸ್ನಿಂದ ಗಂಡ್ರಗಾನಹಳ್ಳಿ ಗ್ರಾಮದವರೆಗೆ ಸಂಪರ್ಕಿಸುವ ಪ್ರಮುಖ ರಸ್ತೆ ಇದೀಗ ಗಂಭೀರ ಹದಗೆಟ್ಟ ಸ್ಥಿತಿಯಲ್ಲಿ ಕಂಡುಬರುತ್ತಿದೆ. ರಾಷ್ಟ್ರೀಯ ಹೆದ್ದಾರಿಯಿಂದ ಈ ಗ್ರಾಮಕ್ಕೆ ಪ್ರವೇಶಿಸುವ ಈ ಮಾರ್ಗವು ವರ್ಷಗಳಿಂದ ವಾಹನ ಸಂಚಾರಕ್ಕೆ ಅಗತ್ಯವಾದ ಸರಿಯಾದ ದುರಸ್ತಿಯನ್ನು ಕಾಣದೆ ದೊಡ್ಡ ದೊಡ್ಡ ಗುಂಡಿಗಳು ಹಾಗೂ ಕೆಸರು ನೀರು ತುಂಬಿಕೊಂಡಿರುವ ಅಪಾಯಕರ ರಸ್ತೆಯಾಗಿ ರೂಪಾಂತರಗೊಂಡಿದೆ. ಈ ರಸ್ತೆಯ ಮೂಲಕ ಪ್ರತಿದಿನ ಪವಿತ್ರ ಮುರುಗಮಲ್ಲ ದರ್ಗಾ ಕಡೆಗೆ ಸಾವಿರಾರು ಭಕ್ತಾದಿಗಳು ಸಂಚರಿಸುತ್ತಿರುವುದರಿಂದ ಸಂಚಾರದ ವೇಳೆ ಎದುರಾಗುವ ತೊಂದರೆಗಳು ಜನಜೀವನಕ್ಕೆ ದೊಡ್ಡ ಸಮಸ್ಯೆಯಾಗಿ ಹೊರಹೊಮ್ಮಿವೆ. ಎರಡು ಚಕ್ರ ವಾಹನಗಳಿಂದ ಹಿಡಿದು ಬಸ್ ಹಾಗೂ ಕಾರುಗಳವರೆಗೆ ಪ್ರತಿಯೊಂದು ವಾಹನ ಕೂಡ ಮಗು ಉಯ್ಯಾಲೆಯಲ್ಲಿ ತೂಗುವಂತೆ ಕುಣಿಯುತ್ತಾ ಸಾಗಬೇಕಾದ ಪರಿಸ್ಥಿತಿ ಈಗ ದಿನನಿತ್ಯದ ಸಂಗತಿಯಾಗಿದೆ. ಸ್ಥಳೀಯರು ಹಲವು ಬಾರಿ ಗ್ರಾಮ ಪಂಚಾಯಿತಿ, ತಾಲೂಕು ಪಂಚಾಯಿತಿ ಹಾಗೂ ಸಾರ್ವಜನಿಕ ಪ್ರತಿನಿಧಿಗಳಿಗೆ ರಸ್ತೆ ದುರಸ್ತಿ ಕುರಿತು ಮನವಿ ಸಲ್ಲಿಸಿದರೂ ಇನ್ನೂ ಯಾವುದೇ ಪೂರಕ ಕ್ರಮ ಕೈಗೊಳ್ಳದಿರುವುದಕ್ಕೆ ಬೇಸರ ವ್ಯಕ್ತಪಟ್ಟಿದೆ. ವಾಹನ ಚಾಲಕರಷ್ಟೇ ಅಲ್ಲದೆ ಗರ್ಭಿಣಿಯರು, ಶಾಲೆಗೆ ತೆರಳುವ ಮಕ್ಕಳು, ವಯೋವೃದ್ಧರು ಹಾಗೂ ಕೆಲಸಕ್ಕೆ ಹೊರಡುವ ಜನಸಾಮಾನ್ಯರು ಪ್ರತಿದಿನವೂ ಈ ರಸ್ತೆಯ ದುರಸ್ತಿಯಿಂದಾಗಿ ದಿನನಿತ್ಯದ ಜೀವನದಲ್ಲಿ ಆಸನ ತಪ್ಪುವಂತಾಗಿದೆ. ವೈದ್ಯಕೀಯ ತುರ್ತು ಸಂಸ್ಥೆಗಳಿಗೂ ದಾಟುವಂತಹ ಸಮಸ್ಯೆ ಉದ್ಭವಿಸಿದೆ. ರೋಗಿಯನ್ನು ಆಸ್ಪತ್ರೆಗೆ ತಲುಪಿಸುವಲ್ಲಿ ವಿಳಂಬವಾಗುವ ಸಂದರ್ಭಗಳು ಕೂಡ ಸ್ಥಳೀಯರು ಎದುರಿಸುತ್ತಿರುವ ಕಹಿ ವಾಸ್ತವ್ಯಗಳಾಗಿವೆ. ಸ್ಥಳೀಯ ವಾಹನ ಚಾಲಕ ಮಂಜುನಾಥ್ ಹೇಳುವುದಾಗಿ, ಈ ರಸ್ತೆ ಇಷ್ಟು ಕೆಟ್ಟಾಗಿದೆ ಎಂದು ಹೇಳಲು ಭಾಷೆ ಸಾಲದು. ಸಣ್ಣ ಗುಂಡಿಗಳಲ್ಲ, ಬೃಹತ್ ಕಾಳುವಿನಂತೆ ಗದ್ಗದಿಸಿದ ರಸ್ತೆಯಲ್ಲಿ ವಾಹನ ಇಡೀ ಕಂಪಿಸುತ್ತೇ ಸಾಗಬೇಕು. ಕೆಲವು ಗ್ರಾಮಸ್ಥರ ಪ್ರಕಾರ ಸುಮಾರು 3-4 ಕಿಲೋಮೀಟರ್ ಉದ್ದದ ಈ ರಸ್ತೆ ತುರ್ತು ದುರಸ್ತಿ, ಮರು ಕಲ್ಲಿದ್ದಲು ಹಾಕುವಿಕೆ, ಕಪ್ಪಿಂಗ್ ಮತ್ತು ಡ್ರೈನೇಜ್ ಸರಿಪಡಿಸುವಿಕೆಯ ಅಗತ್ಯ ತೀವ್ರವಾಗಿದೆ. ಇದೇ ವೇಳೆ ಮಹಾಮುನೇಶ್ವರ ಸೇವಾ ಟ್ರಸ್ಟ್ Express Kannada ಸುದ್ದಿ ವಾಹಿನಿ ಸ್ಥಳಕ್ಕೆ ಭೇಟಿ ನೀಡಿ ರಸ್ತೆ ಪರಿಸ್ಥಿತಿ, ವಾಹನ ಸಂಚಾರದ ವೇದನೆ ಹಾಗೂ ಜನರ ಆಕ್ರೋಶವನ್ನು ಗಮನಿಸಿದೆ. ಜನಪ್ರತಿನಿಧಿಗಳು ಮತ್ತು ಅಧಿಕಾರಿಗಳು ತಕ್ಷಣ ಸ್ಪಂದಿಸಿ ಜನರ ಕಷ್ಟ ಪರಿಹಾರಕ್ಕೆ ಕ್ರಮ ಕೈಗೊಂಡು ಸಮರ್ಪಕವಾಗಿ ರಸ್ತೆ ದುರಸ್ತಿ ಕಾರ್ಯ ಆರಂಭಿಸಬೇಕೇ. ಜಿಲ್ಲಾಸ್ತರದ ಅಧಿಕಾರಿಗಳು ಕೂಡಲೇ ಸ್ಥಳ ಪರಿಶೀಲನೆ ನಡೆಸಿ ತುರ್ತುವಾಗಿ ರಸ್ತೆ ಸುಧಾರಣೆ ಮಾಡಲು Express Kannada ಸುದ್ದಿ ವಿಶೇಷವಾಗಿ ಒತ್ತಾಯಿಸುತ್ತದೆ.